ಪಿಯುಸಿ ನಂತರ ನೀವು ಜಾಸ್ತಿ ಓದೋಕೆ ಇಷ್ಟ ಇಲ್ಲ ಅಂದ್ರೆ, ಬೇಗ ಕೆಲಸ ಸಿಗ್ಬೇಕು ಅಂದ್ರೆ ನಾವ್ ಹೇಳೋ ಕೋರ್ಸ್ಗಳು ಬೆಸ್ಟ್ ಆಯ್ಕೆ ಆಗ್ಬೋದು. ಈ ಆರು ಕೋರ್ಸ್ಗಳು ಬೇಗ ಕೆಲಸ ಗ್ಯಾರಂಟಿ ಮಾಡೋದ್ರ ಜೊತೆಗೆ ಒಳ್ಳೆ ಸಂಬಳ ಕೂಡ ಸಿಗುತ್ತೆ. ಹನ್ನೆರಡನೇ ತರಗತಿ ನಂತರ ತುಂಬಾ ಜನ ಸ್ಟೂಡೆಂಟ್ಸ್ ಓದು ಮುಗಿದ ತಕ್ಷಣ ಕೆಲಸ ಸಿಗೋ ಕೋರ್ಸ್ ಹುಡುಕ್ತಾ ಇರ್ತಾರೆ. ಸಾಮಾನ್ಯವಾಗಿ ಮನೆಯಲ್ಲಿ ದೊಡ್ಡವರು ಡಾಕ್ಟರ್, ಟೀಚರ್ ಅಥವಾ ಇಂಜಿನಿಯರ್ ಆಗೋಕ್ ಹೇಳ್ತಾರೆ. ಆದ್ರೆ ಇದ್ರಲ್ಲಿ ಕರಿಯರ್ ಮಾಡೋಕೆ ಟೈಮ್ ಜಾಸ್ತಿ ತಗೋಬಹುದು. ನಿಮ್ಗೆ ಬೇಗ ಒಳ್ಳೆ ಸಂಬಳ ಬರೋ ಕೆಲಸ ಬೇಕು ಅಂದ್ರೆ ನಾವ್ ಹೇಳೋ ಆರು ಕೋರ್ಸ್ಗಳು ಪರ್ಫೆಕ್ಟ್ ಆಗಿದೆ ನೋಡಿ. ನಂಬರ್ ಒನ್, ಪೆಟ್ರೋಲಿಯಂ ಇಂಜಿನಿಯರಿಂಗ್. ಒಳ್ಳೆ ಸಂಬಳ, ದೇಶ ವಿದೇಶಗಳಲ್ಲಿ ಕೆಲಸ. ನೀವು ಹನ್ನೆರಡನೇ ತರಗತಿಯಲ್ಲಿ ಮ್ಯಾಥ್ಸ್ ತಗೊಂಡಿದ್ರೆ ಮತ್ತು ಇಂಜಿನಿಯರ್ ಆಗ್ಬೇಕು ಅಂದ್ರೆ ಬಿಟೆಕ್ ಮಾಡಬಹುದು. ಆದ್ರೆ ಬೇಗ ಕೆಲಸ ಸಿಗಬೇಕು ಅಂದ್ರೆ ಪೆಟ್ರೋಲಿಯಂ ಇಂಜಿನಿಯರಿಂಗ್ ಒಂದು ಬೆಸ್ಟ್ ಆಯ್ಕೆ. ಈ ಫೀಲ್ಡ್ ನಲ್ಲಿ ಕೆಲಸ ಮಾಡಿದ್ರೆ ನಿಮ್ಗೆ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲಿ ಕೂಡ ಒಳ್ಳೆ ಪ್ಯಾಕೇಜ್ ಸಿಗ್ಬೋದು. ಸ್ಟಾರ್ಟಿಂಗ್ ಸಂಬಳ ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ತನಕ ಇರಬಹುದು. Number two, genetic engineering. Research ನಲ್ಲಿ ಸ್ಟ್ರಾಂಗ್ ಕರಿಯರ್. ನಿಮ್ಗೆ science ಮತ್ತು ಇನೋವೇಷನ್ ನಲ್ಲಿ ಇಂಟ್ರೆಸ್ಟ್ ಇದ್ರೆ ಜೆನೆಟಿಕ್ ಇಂಜಿನಿಯರಿಂಗ್ ಒಂದು ಬೆಸ್ಟ್ ಕೆರಿಯರ್ ಆಪ್ಷನ್ ಆಗ್ಬೋದು. ಈ ಕೋರ್ಸ್ ಆದ್ಮೇಲೆ ನೀವು ರಿಸರ್ಚ್ ಸೈಂಟಿಸ್ಟ್ ಅಥವಾ ಜೆನೆಟಿಕ್ ಇಂಜಿನಿಯರ್ ಆಗ್ಬೋದು ಮತ್ತು ಬಯೋಟೆಕ್ನಾಲಜಿ ಇಂಡಸ್ಟ್ರಿಯಲ್ಲಿ ಒಳ್ಳೆ ಪ್ಯಾಕೇಜ್ ಕೂಡ ಪಡಿಬಹುದು. ಸ್ಟಾರ್ಟಿಂಗ್ ಸಂಬಳ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ತನಕ ಇರಬಹುದು. Number three, B M L T. Health sector ನಲ್ಲಿ ಬೇಗ ಕೆಲಸ. ನೀವು science ಸ್ಟ್ರೀಮ್ ನಿಂದ ಇದ್ರೆ ಮತ್ತು ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು ಅಂದ್ಕೊಂಡಿದ್ರೆ, ಆದ್ರೆ ಜಾಸ್ತಿ ಓದೋದ್ ಬೇಡ ಅಂದ್ರೆ ಬಿಎಂಎಲ್ಟಿ ಅಂದ್ರೆ Bachelor of Medical Lab Technology ಒಂದು ಒಳ್ಳೆ ಆಯ್ಕೆ. ಈ ಕೋರ್ಸ್ ಆದ್ಮೇಲೆ ನೀವು ಪ್ಯಾಥೊಲಜಿಸ್ಟ್ ಅಥವಾ ಲ್ಯಾಬ್ ಟೆಕ್ನಿಷಿಯನ್ ಆಗ್ಬೋದು. ಸ್ಟಾರ್ಟಿಂಗ್ ಪ್ಯಾಕೇಜ್ ವರ್ಷಕ್ಕೆ ಆರು ಲಕ್ಷ ತನಕ ಸಿಗ್ಬೋದು. Number five, B T P, physiotherapy. ಈಗಿನ ಕಾಲದಲ್ಲಿ ಫಿಸಿಯೋಥೆರಪಿ ಕ್ಷೇತ್ರ ಬೇಗ ಬೆಳೀತಾ ಇದೆ. ನೀವು ಹನ್ನೆರಡನೇ ನಂತರ ಬೇಗ ಕೆರಿಯರ್ ಮಾಡಬೇಕು ಅಂದ್ರೆ ಬಿಟಿಪಿ ಮಾಡಿ. ಇದರ ನಂತರ ನೀವು ದೊಡ್ಡ ಹಾಸ್ಪಿಟಲ್ ನಲ್ಲಿ ಫಿಸಿಯೋಥೆರಪಿಸ್ಟ್ ಅಥವಾ ರಿಹ್ಯಾಬಿಲಿಟೇಷನ್ ಸ್ಪೆಷಲಿಸ್ಟ್ ಆಗ್ಬೋದು. ಸ್ಟಾರ್ಟಿಂಗ್ ಪ್ಯಾಕೇಜ್ ವರ್ಷಕ್ಕೆ ಆರು ಲಕ್ಷ ರೂಪಾಯಿ ತನಕ ಸಿಗ್ಬೋದು. Number six, C M A. Commerce ಸ್ಟೂಡೆಂಟ್ಸ್ಗೆ ಬೆಸ್ಟ್ ಆಯ್ಕೆ. ನೀವು ಕಾಮರ್ಸ್ ಸ್ಟ್ರೀಮ್ ನಿಂದ ಇದ್ರೆ ಮತ್ತು ಸಿಎ ಅಥವಾ ಸಿಎಸ್ ಆಗೋಕೆ ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ ಅಂದ್ರೆ ಸಿಎಂಎ ಒಂದು ಒಳ್ಳೆ ಆಯ್ಕೆ. ಈ ಕೋರ್ಸ್ ಆದ್ಮೇಲೆ ನೀವು ಫಿನಾನ್ಸ್, ಟ್ಯಾಕ್ಸ್ ಕನ್ಸಲ್ಟಿಂಗ್ ಮತ್ತು ಅಕೌಂಟ್ ನಲ್ಲಿ ಕೆಲಸ ಮಾಡಬಹುದು. ಸ್ಟಾರ್ಟಿಂಗ್ ಪ್ಯಾಕೇಜ್ ವರ್ಷಕ್ಕೆ ನಾಲ್ಕರಿಂದ ಹನ್ನೆರಡು ಲಕ್ಷ ರೂಪಾಯಿ ತನಕ ಇದೆ. ನೀವು ಪಿಯುಸಿ ನಂತರ ಜಾಸ್ತಿ ಓದೋದ್ ಬೇಡ ಮತ್ತು ಬೇಗ ಒಳ್ಳೆ ಕೆಲಸ ಬೇಕು ಅಂದ್ರೆ ಈ ಕೋರ್ಸ್ಗಳಲ್ಲಿ ಯಾವ್ದಾದ್ರೂ ಒಂದನ್ನ ಚೂಸ್ ಮಾಡಬಹುದು. ಇವುಗಳ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ, ಒಳ್ಳೆ ಸಂಬಳ ಕೂಡ ಸಿಗ್ತಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.